ಖಾನಾಪುರ ತಾಲೂಕಿನ ಬೀಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗೋಲಿಹಳ್ಳಿ ಹೊರವಲಯದಲ್ಲಿ ಇರುವ ಬೆಲೆಬಾಳುವ ಆದಿಕಾಲದ ಪಾರ್ಶ್ವನಾಥ ಮೂರ್ತಿಯನ್ನ ನಿನ್ನೆ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ಸುಮಾರು ಆರು ಗಂಟೆಗೆ ಕಳ್ಳತನ ಮಾಡಿ ಮಾರಲು ಯತ್ನಿಸಿದ್ದಾರೆ ಎಂದು ಸಾರ್ವಜನಿಕರು ಪ್ರತಿಭಟನೆ ಮಾಡಿ ಆರೋಪಿಗಳನ್ನ ಬಂಧಿಸುವಂತೆ ಆಗ್ರಹಿಸಿದ್ದಾರೆ.
ಹೇಳ್ರಿ.
ಹೇಳ್ರಿ, ನನ್ನ ಹೆಸರು ಶಿವಾಜಿ ಈಶ್ವರ ಗುರವ್. ಮುಂದೆ ನಾವು ಇವತ್ತು ಅಗದಿ ಸಣ್ಣವರಿದ್ದು ನಾವು ನಾವು ಭಾಳದ ಒಂದು ಒಂದನೇ ಎರಡನೇ ಸಾಲಿ ಹೋದಾಗಿಂದನೂ ಹಿಂಗೆ ಐತೆ ದೇವರ ದೇವಸ್ಥಾನ ಇದ್ದು. ನಾವು ಪೂಜಾರಿ ಮಾಡ್ತಿದ್ದು, ಪೂಜೆ ಪೂಜೆ ಮಾಡ್ತಿದ್ದು ದೇವ್ರದ್ದು ಊರೊತ್ತಿಂದ ಎಲ್ಲ. ಮತ್ತು ಅದು ಗುಡಿ ಅದನ್ನೇನು ದೇವ್ರ ಯಾರೂ ಇವತ್ತಿನವರೆಗೆ ಯಾರೂ ಮುಟ್ರಿಕಿಲ್ಲ. ಈ ಹೊಲ ಇದು ಗೈರಾಣಿ ಇತ್ತಿದು, ಇದು ಗೈರಾಣಿದ್ದ ಅವರು ಖರೀದಿ ಮಾಡ್ಕೊಂಡಾರ.
ದಾನ ಕೊಟ್ಟಿದ್ರು.
ಅದು ದಾನ ಕೊಟ್ಟಿದ್ರೆ ಮುಸಲ್ಮಾನ್ ಮಂದಿಗೆ ದಾನ ಕೊಟ್ಟಿದ್ದು, ಅವರು ಮಾ ಮುಸಲ್ಮಾನ್ ಮಂದಿ ಮಾರಿದ್ರು. ಇವು ಗೈರಾಣಿ ಇತ್ತು ಫಸ್ಟ್ಗೆ ಇದನ್ನು.
ನೀನು ಮೂರ್ತಿ ಓದಿದ್ದ ಮೂರ್ತಿ ಓದಿದ್ದ
ಚಾಲು ಮಾಡಿ.
ಮುನ್ನ ಮೂರ್ತಿ ಅವರು ಯಾರ ಹೆಸರು ಹೇಳಿ, ಬಸಪ್ಪನ ಹೆಸರು ಹೇಳಿ, ಬಸಪ್ಪ ಏನು ಹೆಸರು ಅವ್ರದ್ದು, ಬಸಪ್ಪ ಗೋಳಿಕರ್ ಅವರು ಬಂದು ನಿನ್ನೆ ಐದು ಐದು ಗಂಟೆಯಿಂದ ಆರು ಗಂಟೆ ಬಂದು ಎಬ್ಬಿಸ್ಕೊಂಡು ಗಾಡಿ ಹಾಕಿದ್ರು.
ಬಸಪ್ಪ ಗೋಳಿಕರ.
ನಮ್ಮ ಸಣ್ಣ ಸಣ್ಣ ಹುಡುಗರು ಇಲ್ಲಿ ಆಟ ಆಡಕ್ಕೆ ಬಂದಿದ್ದರು. ಆ ಹುಡುಗರು ಗಾಡಿ ನೋಡಿಕೆ ಗಾಡಿ ಕಡೆ ಬಂದರು.
ಗಾಡಿ ನಂಬರ್ ನೋಡಿ.
ಆ ಹುಡುಗರು ಏನಂದ್ರಂತ, ನಮ್ಮ ಮೂರ್ತಿ ಒಯ್ತಾರೆ ಇವ್ರು ಯಾರು ಇವರು, ನಾವಿಲ್ಲಿ ಆಟ ಆಡಿದ್ರೆ ನಮ್ಗೆ ಬಡ್ಯಾಕ ಬರ್ತಿದ್ದವ ಮುದುಕ ಪೈಸ ಇದನ್ನ ಹಾಕ್ತಿದ್ದ ದೋತ್ರ ಉಡ್ತಿದ್ದವ ಅವ ಬಡ್ಯಾಕ ಬರ್ತಿದ್ದ ಬರ್ತಿದ್ದಂತ ಹುಡುಗರು ಹೇಳ್ದ ಹೇಳಿದಾಗ ಎಲ್ಲ ಜನ ಎಲ್ಲ ಕೂಡಿಕ್ಯಾರ ವಿಚಾರ ಮಾಡಿದ್ರ ಹತ್ರ.
ಯಾವ ಮೂರ್ತಿ ಸರ್ ಇಲ್ಲಿ ಇದ್ದಿದ್ದು?
ಇದು ಜೈನ್ ಬಾಹುಬಲಿ ಜೈನ್
ಬಾಹುಬಲಿ
ಎಷ್ಟು ಹಳೆಯ ಕಾಲದ್ದು?
ಹಳೆ ಹಳೆ ಕಾಲದ ಹಳೆ ಕಾಲದ್ದು ಅದು ನಮಗೂ ಗೊತ್ತಿಲ್ಲ.
ಹಾಂ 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 ಹಾಂ
ನೀವು ಹೇಳ್ಬೇಕಾದ್ರೆ ನಾವು ಸಣ್ಣ, ನಮ್ಗಿಂತ ಹಿರಿಯರು ಗೊತ್ತೈತಿ ಇಲ್ಲ, ಭಾಳ ದಿವ್ಸದಿಂದ ಆಗೈತೆ ರೀ ನಮಗೆ.
ಆದಿ ಅನಾದಿ ಕಾಲದಿಂದ.
ಹಾಂ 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 ಈ ಈ ಜಾಗ ಯಾರಿಗೆ ಸೇರ್ತತ್ರಿ?
ಈ ಜ ಈ ಜಾಗ ಐತ್ರಲ್ಲ
ಮೊದಲು ಗಾರ್ಯಾನ ಐತ್ರಿ ಇದ.
ಗೈರಾನ್ ಇತ್ತು.
ಗೈರಾನ್ ಇತ್ತು ಇದು.
ಹಾಂ ಹಾಂ
ಗಾರ್ಯಾನ ಇದ್ದಿದ್ದನ್ನ ದಾನ ಕೊಟ್ಟರು ನಮ್ಮ ಊರನವ್ರ ಮುಸ್ಲಿಂ ಸಮಾಜದವ್ರಿಗೆ.
ಹಾಂ
ಮುಸ್ಲಿಂ ಸಮಾಜದವ್ರು ಇದನ್ನ ಮಾರ್ಕೊಂಡ್ರು, ಅವ್ರು ಗೋಳಿಕರವ್ರು ತೊಗೊಂಡಾರ.
ಹಾಂ ಹಾಂ
ಇದ ಅದು ಎಷ್ಟು ಗುಂಟೆ ಐತಿ ಅವ್ರಿಗೆ ಗೊತ್ತಿಲ್ಲ. ಬಟ್ ಇದು ಮೂರ್ತಿ ಮಾತ್ರ ಇಲ್ಲ, ಆದ ಏನಾಲ ಕಾಲದಿಂದ ಈ ಮೂರ್ತಿ ಇಲ್ಲಿ ಇದ್ದಿದ್ದಿತ್ತ.
ಹಾಂ ಹಾಂ
ಅದಕ್ಕೆ ಈಗ ನಾವು ಮನವಿ ಮಾಡೋದು ಏನಪ್ಪಾ ಅಂತಂದ್ರೆ, ಈ ಮೂರ್ತಿ ಹೆಂಗೆ ತೊಗೊಂಡೋಗಿಲ್ಲ ಹಂಗೆ ಇಲ್ಲಿ ತಂದು ಇಟ್ಕ್ಯಾರ ಸ್ಥಾಪನೆ ಮಾಡ್ಬೇಕಂತೇಳಿ ನಾವು ಐನ್ ಮುಖಾಂತರ ಕೇಳ್ಕೊಳ್ತೀನಿ.
ಹಾಂ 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 ಎಷ್ಟು ಒಂದೇ ಮೂರ್ತಿ ಇತ್ತೇನು ರೀ?
ಒಂದ ಮೂರ್ತಿ
ಒಂದು ಮೂರ್ತಿ ಮೂರ್ತಿ ತೀರ್ಥಂಕರದ ಜೈನ್ ಸ್ವಾಮಿಗೆ ಸಂಬಂಧಪಟ್ಟಿದ್ದು.
ತೀರ್ಥಂಕರ. ಹ್ಞೂ ಹ್ಞೂ ಈಗ ನಿಮಗೆ ಸಂಶಯ ಯಾರ್ದಾರ ಮೇಲೆ?
ಅವು ಬ- ಬಸ ಈ ಜಾಗ ಮಾಲಕರ ಜ ಬಸಪ್ಪ ಗೋಳಿಕರ್ ಅವರ ನೋಡ್ಯಾರ ಹುಡುಗರ, ಅವರೇ ಎಬ್ಸ್ಕೊಂಡು ಹೋಗ್ಯಾರ.
ಬಸಪ್ಪ ಗೋಳಿಕರ್ನ ಹುಡುಗರು ಹುಡುಗಾರ ಗಾಡಿ ಹಾಕಿದಾರ.
ಅವ್ರ ಅವ್ರ ಅವರ ತೊಗೊಂಡಾರ ಅಂತ ಹೇಳ್ತೀರಿ?
ಹಾಂ ಹಾಂ ಗಾ ಅವರದ್ದು
ಹಾಂ, ಅವರ ಉದ್ದ
ಗಾಡಿ ನಂಬರು ಐತಿ.
ಗಾಡಿ ನಂಬರ್ ಸಿಕ್ಕೈತಿ, ಗಾಡಿ ಸಿಕ್ಕೈತ್ರಿ, ಗಾಡಿ ಯಾರ್ದೊಂದು ಗೊತ್ತಾಗೈತಿ.
ಹ್ಞೂ ಹ್ಞೂ ಈಗೇನು ನೀವು ಕಂಪ್ಲೇಂಟ್ ಕಂಪ್ಲೇಂಟ್ ಅದು ಮಾಡಿರಿ?
ಹಾಂ, ಕಂಪ್ಲೀಟ್ ಮಾಡಿದೈತಲ್ರಿ.
ಹಾಂ ರೀ, ಅಲ್ಲಿ ಪೊಲೀಸ್ ಸ್ಟೇಷನ್ಗೆ?
ಹಾಂ, ಪೊಲೀಸ್ ಸ್ಟೇಷನ್.
ನಿನ್ನೆ ನೈಟ್ ಕಂಪ್ಲೇಂಟ್ ಮಾಡಿದ್ದೈತಿ.
ಹ್ಞೂ, ಅವ್ರ ಹೆಸ್ರ ಮೇಲೆ ಮಾಡಿರಿ ನೇರವಾಗಿ?
ಹಾಂ, ಅವ್ರ ಹೆಸ್ರ ಮ್ಯಾಗ ಮಾಡಿದ್ವಿ.
ಹಾಂ ಹಾಂ
ಗಾಡಿ ಮಾಲಕರ ಮ್ಯಾಗ ಮತ್ತು ಅವು ಈ ಜಾಗ ಓನರ್ ಮ್ಯಾಗ ಮಾಡಿದ್ವಿ.
ಓಕೆ ಓಕೆ ಓಕೆ
ಅವರು ಒಪ್ಕೊಂಡಾರ, ಅದ ಫೋನ್ಯಾಗ ಮಾತಾಡಿದಾಗ ಒಪ್ಕೊಂಡಾರ, ನಾವು ಇದು ಹಿಂಗೆ ಹಿಂಗೆ ಐತೆ ಅಂತೇಳಿ.
ಹಾಂ,
ಅದಕ್ಕೆ ನಾವು ಅವ್ರ ಮ್ಯಾಗ ಕಂಪ್ಲೇಂಟ್ ಕೊಟ್ಟೇವಿ.
ಈಗ ಅವ್ರೇನು ಮೂರ್ತಿ ತರಕ್ಕೆ ಒಪ್ಕೊಂಡಾರೋ ಅಥವಾ ನಾವು ತೊಗೊಂಡು ಹೋಗಿ ಅಂತ
ತಂದಾರ ಮೂರ್ತಿ
ಈಗ ಮೂರ್ತಿ ಅಂತೂ ಈಗ ಸ್ಟೇಷನ್ಗೆ ತಂದು ಇಟ್ಟಾರ.
ಈಗ ಈಗಾಗಲೇ ಆಲ್ರೆಡಿ
ತಂದಾರ? ಹಾಂ,
ತಂದಿಟ್ಟಾರಂತ.
ಈಗ ಅವ್ರದ್ದು ನೋಡ್ಬೇಕ್ರಿ, ಅವ್ರ ಅಭಿಪ್ರಾಯ ಏನೈತಿ, ಏನು ಇಲ್ಲಿ ತಂದಿಟ್ಟು ಸ್ಥಾಪನೆ. ನಮ್ದಂತೂ ಊರನವ್ರದ್ದೆಲ್ಲ ಒತ್ತಾಯ ಇಲ್ಲಿ ಇದ್ದ ಜಾಗಕ್ಕನ ತಂದಕ್ಕೆ ಸ್ಥಾಪನೆ ಮಾಡ್ಬೇಕಂತೇಳಿ ನಮ್ದೆಲ್ಲ ಒಪ್ಪಿಗೆ ಐತಿ. ಅವ್ರು ಇಲ್ಲೇ ಮಾಡ್ಬೇಕು ಅದನ್ನ ಮೂರ್ತಿ.
ಓಕೆ.
ನಾವು ಬೇರೆ ಕಡೆ ಅದನ್ನು ಮಾಡಕ್ಕೆ ಕೊಡೋಂಗಿಲ್ಲ.
ಹಾಂ.
ಮತ್ತು ಅವ್ರೇನೋ ಮಾರ್ಕೊಂಡಾರ ಅಂತ ಸುದ್ದಿ, ಅದು ಎಷ್ಟು ಕೋಟಿಗೆ ಮಾರ್ಕೊಂಡಾರ ಅವ್ರು ಅವ್ರಿಗೆ ಗೊತ್ತ.
ಹಾಂ.
ಅದು ಅವ್ರಿಗೆ ಪೊಲೀಸ್ ಸ್ಟೇಷನ್ದವ್ರು ಎನ್ಕ್ವೈರಿ ಮಾಡಿದಾಗ ಗೊತ್ತಾಗೋದು.
ಅದಿನ್ನು ಪೊಲೀಸ್ ತನಿಖೆ ಒಳಗೆ ಗೊತ್ತಾಕತ್ರಲ್ಲ.
ಹಾಂ, ಅವ್ರಿಗೆ ಗೊತ್ತಾಗೋದು. ಈಗ ಅಲ್ಲಿ ಅವ್ರ ಮಾಹಿತಿ ತೆಗೆದಾಗ ಗೊತ್ತಾಗೋದು. ಮಾರಿದಾರ ಅನ್ನೋದು ಸುದ್ದಿ ಬಂದಿದ್ದು ಇಷ್ಟ.
ಹೆಸರು ಹೇಳ್ರಿ ಸ್ವಲ್ಪ ನೀವು.
ಹಾಂ, ಬಸಪ್ಪ ನಮ್ದ್ರೆ ಉಮೇಶ್ ಈರಪ್ಪ ಪಾಟೀಲ್.
ಹಾಂ. ನಿಮ್ದು ಹೇಳ್ರಿ.
ಶಿವಾಜಿ ಶಿವಗುರು.
ಗೋಲಿಹಳ್ಳಿ ಗ್ರಾಮದ ಹೊರವಲಯದಲ್ಲಿರುವ ಜಮೀನಿನಲ್ಲಿ ಆದಿಕಾಲದ ಪಾರ್ಶ್ವನಾಥ ತೀರ್ಥಂಕರರ ಮೂರ್ತಿ ಇತ್ತು. ಈ ಮೂರ್ತಿಗೆ ತಲಾಂತರದಿಂದ ಪೂಜೆ ಸಲ್ಲಿಸುತ್ತಾ ಬಂದಿದ್ದಾರೆ ಅಂತ ಮೂರ್ತಿಯನ್ನ ಬಸಪ್ಪ ಕೋಳೆಗರ್ ಎಂಬ ವ್ಯಕ್ತಿ ಯಾರ ಗಮನಕ್ಕೂ ತರದೆ ಕಳ್ಳತನ ಮಾಡಿ ಮಾರಾಟ ಮಾಡಲು ಯತ್ನಿಸಿದ್ದಾನೆ. ಈ ಕುರಿತಾಗಿ ನಂದಗಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಕೂಡಲೇ ಆರೋಪಿಗಳನ್ನ ಬಂಧಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. Prasanna Kumbar, K M M Kannada, Khanapur.